ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾದಂಥ ಮೂಲಿಕೆನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮೂಲಿಕೆಯಿಂದ ಒಂದು ನೂರು ಥರದ ಒಂದು ನೀವು ಕಾರ್ಯನ ಸಿದ್ಧಿ ಮಾಡ್ಬೋದು. ಈ ಮೂಲಿಕೆ ಭಾಳ ವಶೀಕರಣ ಮಾಡುತ್ತೆ, ವಶೀಕರಣ ತಿಲಕ ಮಾಡುತ್ತೆ, ವಾಕ್ಸಿದ್ಧಿ ಕೊಡುತ್ತೆ. ನಾವು ಜನ ಆಕರ್ಷಣೆ ಮಾಡ್ಬೋದು, ಧನ ಆಕರ್ಷಣೆ ಮಾಡ್ಬೋದು, ಲಕ್ಷ್ಮಿ ಆಕರ್ಷಣೆ ಮಾಡ್ಬೋದು, ಮತ್ತು ಎಲ್ಲ ಪ್ರತಿಯೊಂದೂ ಅಂಗಡಿ ವ್ಯವಹಾರಗಳ್ನ ಅಭಿವೃದ್ಧಿ ಮಾಡ್ಬೋದು. ನಾವು ಅಂಗಡಿ ವ್ಯವಹಾರದಲ್ಲಿ ನಮಗೆ ಹೆಚ್ಚು ಲಾಭ ಬರೋದಕ್ಕೆ ನಾವು ಸಿದ್ಧಿ ಮಾಡ್ಬೋದು. ಇದು ವಿಶೇಷವಾದಂಥ ಧನ ವಶೀಕರಣದ ಮೂಲಿಕೆ ಅಂತಾರೆ, ತಪ್ಪೇ ಅನ್ನೋದಿಲ್ಲ. ಇದು ಆ ರೀತಿಯಾದಂಥ ಒಂದು ಅದ್ಭುತವಾದಂಥ ಮೂಲಿಕೆ. ಸ್ತ್ರೀ ಪುರುಷ ವಶೀಕರಣಕ್ಕೂ ಬರುತ್ತೆ. ಎಲ್ಲ ರೀತಿಯಲ್ಲಿ ಮಾಡುವಂಥ ಕಾರ್ಯ ಮಾಡುತ್ತೆ ಈ ಮೂಲಿಕೆ. ಈ ಮೂಲಿಕೆ ಹೆಸರು ಯಾವುದಪ್ಪ ಅಂದರೆ, ಇದು ಬಂದು ನೀವೆಲ್ಲ ನೋಡಿದ್ದೀರಾ, ನೋಡಿಕೊಂಡು ತಿಳ್ಕೊಂಡಿದ್ದೀರಾ. ಆದರೆ ತಿಳ್ಕೊಂಡಿರೋದು ಅರ್ಧ ತಿಳಿದಿದೆ, ಅರ್ಧ ತಿಳಿದಿಲ್ಲ. ಇದರಲ್ಲಿ ನೂರಾರು ಥರದ ವ್ಯವಹಾರಗಳು ಮಾಡ್ಬೋದು. ಇದೊಂದು ಗಿಡ ಇಟ್ಕೊಂಡ್ರೆ ಸಾಕು, ನೀವು ಎಷ್ಟೆಲ್ಲ ಸಾಧನೆ ಮಾಡ್ಬೋದು ಅಂದರೆ ಅಷ್ಟೆಲ್ಲ ಸಾಧನೆ ಮಾಡ್ಬೋದು. ಈ ಗಿಡನ ಇದ್ರ ಹೆಸರು ಬಂದು ಸಹದೇವಿ ಗಿಡ. ಈ ಸಹದೇವಿನಲ್ಲಿ ನೀವು ಭಾಳ ಅದ್ಭುತವಾದಂಥ ಕಾರ್ಯ ಮಾಡ್ಬೋದು. ಸಹದೇವಿ ಅಂದ್ರೇ ನಮ್ಮ ಸಕಲ ಕಷ್ಟಗಳೆಲ್ಲ ಸಿದ್ಧಿ ಮಾಡೋವಂಥ ಈ ಒಂದು ಸಹದೇವಿ ಒಂದು ಮೂಲಿಕೆ. ಈ ಮೂಲಿಕೆ ಬಂದು ನಮಗೆ ಯಾವ್ಯಾವ ಕಾರ್ಯ ಮಾಡ್ಬೋದು ಅಂದರೆ ವಾಕ್ಸಿದ್ಧಿ ಪಡಿಬೋದು. ನಾವು ವಾಕ್ಸಿದ್ಧಿ ಪಡಿಬೋದು. ನಾವು ವಾಕ್ಸಿದ್ಧಿ ಯಾವ ರೀತಿ ಪಡಿಬೋದು ಅಂದರೆ, ನಾವು ಅದನ್ನು ಯಾವ ರೀತಿಯಾಗಿ ಒಂದು ಒಂದು ಅದು ಒಂದು ಒಂದು ರೀತಿಯಲ್ಲಿ ಒಂದೊಂದು ಮೂಲಿಕೆಗೆ ಒಂದೊಂದು ವಾರ ಇದೆ, ಆ ನಕ್ಷತ್ರ ಇದೆ. ಆ ನಕ್ಷತ್ರಗಳಲ್ಲಿ ನೀವು ತಗೊಂಬರ್ಬೇಕು. ನೀವು ಆ ನಕ್ಷತ್ರಗಳಲ್ಲಿ ಆ ಅಶ್ವಿನಿ ನಕ್ಷತ್ರದಲ್ಲಿ ಈ ಮೂಲಿಕೆ ತಗೊಂಡು ಬರಬೇಕು. ಅಶ್ವಿನಿ ನಕ್ಷತ್ರದಲ್ಲಿ ತಂದರೆ ನಿಮಗೆ ಅಂದ್ಕೊಂಡಿರೋ ಕಾರ್ಯ ಅಶ್ವಿನಿ ದೇವತೆಗಳು ನಿಮಗೆ ಅಸ್ತು ಅಂತ ಆಶೀರ್ವಾದ ಮಾಡ್ತಾರೆ. ಅದರಿಂದ ಅಶ್ವಿನಿ ನಕ್ಷತ್ರ ಭಾಳ ವಿಶೇಷವಾದ್ದು ಮೂಲಿಕೆಗಳು ತರೋದಕ್ಕೆ. ಅದರಿಂದ ನೀವು ಈ ಸಹದೇವಿನ ಅಶ್ವಿನಿ ನಕ್ಷತ್ರದಲ್ಲಿ ನೀವು ತರೋದ್ರಿಂದ ನಿಮ್ಮ ಇಷ್ಟ ಏನು ಕಾರ್ಯಕ್ಕಾಗಿ ನೀವು ತಗೊಂಬರ್ತೀರೋ ಆ ಕಾರ್ಯಕ್ಕೆ ಅಂತ ಹೇಳ್ಬಿಟ್ಟು ನೀವು ಗಿಡನ ತಗೊಂಬರ್ಬೇಕು. ಅದಕ್ಕೆ ಧೂಪ ದೀಪ ನೈವೇದ್ಯಗಳನ್ನು ಕೊಡಬೇಕು, ಕಂಕಣ ಕಟ್ಟಬೇಕು. ಈ ಕಾರ್ಯಕ್ಕೆ ತಗೊಂಡು ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ತಗೊಂಬರ್ಬೇಕು. ಆ ರೀತಿ ಆದರೆ ನಿಮ್ಮ ಕೆಲಸ ಆಗುತ್ತೆ. ಸುಮ್ಮನೆ ಕಿತ್ಕೊಂಡು ಬಂದರೆ ಅದು ಏನೂ ಕೆಲಸ ಆಗೋದಿಲ್ಲ. ಮತ್ತು ಈ ಮತ್ತು ಅದನ್ನು ಅದು ಕಿತ್ಕೊಂಡು ಬಂದು ಇಟ್ಟ ಮೇಲೆ ಅದರ ಹೂವುಗಳನ್ನ ತಗೊಂಡು ವಶೀಕರಣ ಮಾಡ್ಬೋದು. ವಶೀಕರಣ ಅಂದರೆ ಯಾವ ರೀತಿಯಾದಂಥ ವಶೀಕರಣ? ಮುಖ ವಶೀಕರಣ ಮಾಡ್ಬೋದು. ಮುಷ ಮುಖ ವಶೀಕರಣ ಅಂದರೆ ಅವನ್ನೆಲ್ಲ ಕಿತ್ಕೊಂಡು ನೀವು ಅದನ್ನು ಸ್ವಲ್ಪ ಒಣಗಿಸ್ಬಿಟ್ಟು ನೀವು ಅದನ್ನು ಗಂಧದಂತೆ ನೀವು ಅರಿಬೇಕು, ಚೆನ್ನಾಗಿ ಪೌಡ್ರ್ ಮಾಡಬೇಕು. ಸ್ವಲ್ಪ ಒಣಗಿಸ್ಬಿಟ್ಟು ಗ ಗಂಧದಂತೆ ಅರೆದು ಅದನ್ನು ಪೌಡ್ರ್ ಮಾಡಿಬಿಟ್ಟು ನೀವೇನು ಮಾಡಬೇಕು, ಸ್ವಲ್ಪ ಗಂಧದ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಹಣೆಗೆ ಇಟ್ಕೊಂಡ್ರೆ ಅಂದರೆ ನಿಮ್ಮ ಮುಖ ವಶೀಕರಣ ಆಗುತ್ತೆ, ನಿಮ್ಮ ಮುಖದಲ್ಲಿ ವಶ್ಯಶಕ್ತಿ ಹೆಚ್ಚಾಗುತ್ತೆ. ನೀವು ಮಾತಾಡ್ದಂಥ ನಿಮ್ಮನ್ನು ನೋಡ್ತಿದ್ರೆ ಎಲ್ಲರೂ ನಿಮಗೆ ವಶೀಭೂತರಾಗ್ತಾರೆ. ಮತ್ತು ಇನ್ನೊಂದು, ಮತ್ತು ನೀವು ಅದೇ ಕ ಬೇರನ್ನ ತಗೊಂಡು ಬಂದಿರ್ತೀರಲ್ವ ಅಶ್ವಿನಿ ನಕ್ಷತ್ರದಲ್ಲಿ, ಆ ಬೇರನ್ನು ತಗೊಂಡು ನೀವು ಅಶ್ವಿನಿ ನಕ್ಷತ್ರದಲ್ಲಿ ಆ ಹಲ್ಲನ್ನೇ ಅದನ್ನು ಆ ಕಡ್ಡಿನಲ್ಲಿ ಬೇರಿನಲ್ಲಿ ಹಲ್ಲುಜ್ಜೋದ್ರಿಂದ ನಿಮಗೆ ವಾಕ್ಸಿದ್ಧಿ ಆಗುತ್ತೆ. ನೀವು ಹೇಳ್ದಂಥ ವಾಕ್ಯಗಳೆಲ್ಲ ಫಲಿತವಾಗುತ್ತೆ. ನೀವೇನು ಒಳ್ಳೇದು ಹೇಳ್ತೀರೋ ಅದೆಲ್ಲ ಸತ್ಯವಾಗುತ್ತೆ, ವಾಕ್ಸಿದ್ಧಿ ಆಗುತ್ತೆ. ಮತ್ತು ಇದರಿಂದ ಇನ್ನು ಏನೇನಪ್ಪ ಅಂದರೆ, ಇದರಿಂದ ನೀವು ಸ್ತ್ರೀ ಪುರುಷ ವಶೀಕರಣ ಆಗುತ್ತೆ. ಒಳ್ಳೆಯ ಕಾರ್ಯದಲ್ಲಿ ಒಂದೇ ಅದು ನಿಮ್ಗೆ ಹೇಳಿದ್ನಲ್ಲ, ಅಶ್ವಿನಿ ನಕ್ಷತ್ರದಲ್ಲಿ ತಗೊಂಡು ಬಂದು ಇದನ್ನು ಈ ರೀತಿಯಾಗಿ ನಮಗೆ ಸಿದ್ಧಿ ಆಗಬೇಕು ಅಂದರೆ ಗಂಡ ವಶೀಕರಣ ಆಗಬೇಕಾ, ಸ್ತ್ರೀ ಸ್ತ್ರೀ ವಶೀಕರಣ ಆಗಬೇಕಾ ಅನ್ನೋ ಇದರಲ್ಲಿ ನೀವು ತಗೊಂಡು ಬಂದು ಒಂದು ರೇಕ್ನಲ್ಲಿ ಹಾಕಿ ನಮಗೆ ಅವ್ರ ಹೆಸ್ರನ್ನ ನೀವು ಮುಂಚಿತವಾಗೇ ಇವತ್ತು ನಾಳೆ ಕಿತ್ಕೊತೀನಿ ಅಂದಾಗ ನಿಮ್ಗೆ ಯಾರು ವಶವಾಗಬೇಕೋ ಅವ್ರ ಹೆಸ್ರನ್ನ ಒಂದು ಪೇಪರ್ನಲ್ಲಿ ಬರೆದುಬಿಟ್ಟು ಇವ್ರು ನನಗೆ ಆಶ ಆಕರ್ಷಣೆ ಆಗಬೇಕು ಅಂತೇಳ್ಬಿಟ್ಟು ಆ ಪೇಪರ್ನಲ್ಲಿ ಬರೆದು ಆ ಆ ಗಿಡಕ್ಕೆ ಕಂಕಣ ಕಟ್ಟೋ ರೀತಿಯಲ್ಲಿ ಕಟ್ಟಿಬಿಟ್ಟು ನಾಳೆ ಬಂದು ತಗೊಂಡು ಹೋಗ್ತೀನಿ, ಈ ಕಾರ್ಯ ನನಗೆ ಅವರು ಇಂಥವರು ನನಗಿಂಥ ಸಿದ್ಧಿ ಆಗಬೇಕು ಅಂತೇಳ್ಬಿಟ್ಟು ಅದನ್ನು ಕಟ್ಬಿಟ್ಟು ಬಂದು ಬೆಳಗ್ಗೆ ಹೋಗಿ ಪೂಜೆ ಪುನಸ್ಕಾರ ಮಾಡಿ ನಾನು ತಗೊಂಡು ಹೋಗ್ತಿದ್ದೀನಿ, ನನಗೆ ಈ ಕಾರ್ಯ ನಡಿಬೇಕು ಅಂತೇಳ್ಬಿಟ್ಟು ನೀವು ಆ ಗಿಡನ ಕಿತ್ಕೊಂಡು ಬರಬೇಕು. ಕಿತ್ಕೊಂಡು ಬಂದು ಅದನ್ನು ಒಂದು ಯಂತ್ರದಲ್ಲಿ ಹಾಕಿ ಅದನ್ನು ಒಂದು ಸ್ವಲ್ಪ ಅದು ಇದಾದ ಮೇಲೆ ಒಂದೆರಡು ದಿವಸ ಒಣಗಕ್ಕೆ ಇಟ್ಬಿಟ್ಟು ಒಣಗ ಆದಮೇಲೆ ಅದಕ್ಕೊಂದು ನೀವು ಒಂದು ಮಂತ್ರ ಯಾವುದನ್ನ ವಶೀಕರಣ ಮಂತ್ರ ಹೇಳ್ಕೊಬೋದು. ಓಂ ಶ್ರೀ ಮಮ ಪ ಪುರು ಮಮ ಪತಿ ವಶ್ಯಂ ಅಂತ ಹೇಳ್ಕೊಬೋದು. ಓಂ ಶ್ರೀ ಮಹಾ ಮಮ್ಮ ಸ ಶ್ರೀ ವಶೀಂ ಅಂತ ನಿಮ್ಗೆ ಯಾವುದೋ ಒಂದು ನಿಮ್ಗೆ ಇಷ್ಟ ಬಂದದ್ದು ಒಂದು ಮಂತ್ರ ಹೇಳ್ಕೊಬೋದು. ಓಂ ಈ ರೀತಿಯಾದಂಥ ಮಂತ್ರಗಳ್ನ ಯಾವುದನ್ನ ಒಂದು ಮಂತ್ರ ನಿಮ್ಗೆ ಹೇಳ್ಕೊಬೋದು, ಇಲ್ಲಾಂದರೆ ಹೇಳ್ಕೊಳ್ದಿದ್ರೂ ಚಿಂತೆ ಇಲ್ಲ. ನಿಮ್ಗೇನಾನ ಅವ್ರದ್ದು ಒಂದು ಚೂರು ವಸ್ತು ಸಿಕ್ಕಿದ್ರೆ, ನಿಮಗೆ ಅವ್ರದ್ದೊಂಚೂರು ವಸ್ತು ಏನಾನ ಸಿಕ್ಕಿದ್ರೆ ಆ ಬೇರಿಗೆ ಸುತ್ತಬಿಟ್ಟು ಅದನ್ನು ಆ ತಾಯ್ತೆಗೆ ಹಾಕ್ಕೊಂಡು ನೀವು ಕಟ್ಕೊಳ್ಳೋದ್ರಿಂದ ಅವರು ನಿಮ್ಗೆ ಆಕರ್ಷಿತರಾಗ್ತಾರೆ ಅಂತ ಒಂದು ಅದ್ಭುತವಾದಂಥ ಒಂದು ಇದು ಇದು ಸಹದೇವಿ ಮೂಲಿಕೆಯಿಂದ ಇನ್ನೂ ಹಲವಾರು ಇದ್ದಾವೆ. ಅದನ್ನು ಹೇಳೋಕೆ ಕೂತ್ಕೊಂಡ್ರೆ ಇದು ಒಂದಲ್ಲ ನಾಲ್ಕು ವಿಡಿಯೋ ಮಾಡ್ಬೋದು. ನಾನು ನಾಲ್ಕು ವಿಡಿಯೋನೂ ಸಾಕಾಗೋದಿಲ್ಲ, ಅಂಥ ಅದ್ಭುತ ಎಲ್ಲ ಇದೆ. ಮತ್ತು ಅದರ ಗಂಧನ ನೀವು ತೆಗೆದು ಹಣೆಗಿಟ್ಕೊಂಡು ತಿಲ್ಕ ಇಟ್ಕೊಂಡು ಹೋದ್ರಿ ಅಂದರೆ ನಿಮ್ಮನ್ನು ನೋಡಿದವರೆಲ್ಲ ಒಂದು ಆಕರ್ಷಿತರಾಗ್ತಾರೆ. ನಿಮ್ಮನ್ನು ನೋಡಿದ್ರೇ ಒಂದು ಆಕರ್ಷಿತ ಸ್ಥಿತಿನಲ್ಲಿ ಬರ್ತಾ ಇದೆ ಅಂಥ ಒಂದು ಇದು ಆಕರ್ಷಣೆ ಮೂಲಿಕೆ, ವಶೀಕರಣ ಮೂಲಿಕೆ.
ಇದು ಆ ರೀತಿಯಾದಂಥ ನಿಮಗೆ ನಿಮ್ಮ ಅಂದ್ಕೊಂಡಿದ್ದ ಕಾರ್ಯ ಸಿದ್ಧಿ ಮಾಡುತ್ತೆ. ಆ ವ್ಯಾಪಾರಕ್ಕೆ, ಈ ವ್ಯಾಪಾರದಲ್ಲಿ ಈ ಮೂಲಿಕೆನ ಲಕ್ಷ್ಮೀ ಮಂತ್ರ ಹೇಳಬೇಕು. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತೇಳ್ಬಿಟ್ಟು ಆ ಮೂಲಿಕೆ ತೊಗೊಂಡು ಬಂದು ಆ ಮೂಲಿಕೆಗೆ ಅರಿಶಿನ ಗಂಧ ಎಲ್ಲ ಲೇಪನೆ ಮಾಡಿಬಿಟ್ಟು ಮತ್ತು ಅದಕ್ಕೆ ಸ ಒಂದು ಸ್ವಲ್ಪ ಜವಾದನ್ನ ಲೇಪನೆ ಮಾಡಿ ಗಲ್ಲದ ಪೆಟ್ಟಿ ಒಳಗೆ ಇಟ್ಕೊಂಡ್ರೆ ಧನಾಕರ್ಷಣೆ ಆಗುತ್ತೆ. ನೀವು ಯಂತ್ರ ಬರ್ಕೊಳ್ಳುವಾಗ ನೀವೂ ಅಷ್ಟೇ ಅರಿಶಿನ ಮತ್ತು ಅರ್ತರು ಸ ಜವಾದು ಎಲ್ಲ ಅದಕ್ಕೆ ಲೇಪನೆ ಮಾಡಿಬಿಟ್ಟು ನೀವು ಒಂದು ರೇಷ್ಮೆ ದಾರದಲ್ಲಿ ಸುತ್ತಬಿಟ್ಟು ಯಂತ್ರದಲ್ಲಿ ಹಾಕ್ಕೋಬೇಕು. ಆವಾಗ ನಿಮ್ಮ ಕೆಲಸ ಆಗುತ್ತೆ. ಅದಕ್ಕೆ ಮಂತ್ರ ನೀವು ಹೇಳಬೇಕಾಗಿರೋದು ಓಂ ಕಾಮರಾಜ ಅಯ ನಮಃ ಮಮ ವಶ್ಯಂ ಅಂತ ಹೇಳಬೇಕು. ಓಂ ಕಾಮರಾಜ ಕಾಮರಾಜಾಯ ಮಮ ವಶ್ಯಂ ಅಂತ ಹೇಳ್ಕೋಬೇಕು. ಅವ್ರ ಹೆಸ್ರನ್ನ ಹೇಳ್ಕೋಬೇಕು. ನಿಮ್ಗೆ ಯಾರು ಬೇಕಾಗಿದೆಯೋ ಅವ್ರ ಹೆಸ್ರನ್ನ ಓಂ ಕಾಮ ಕಾಮದೇವಾಯ ಮಮ ವಶ್ಯಂ ಅಂತ ಅವ್ರ ಹೆಸ್ರು ಹೇಳ್ಕೊಂಡು ಓಂ ಕಾಮದೇವಾಯ ಮಮ ವಶ್ಯಂ ಅಂತ ಹೇಳಬೇಕು. ಅದನ್ನು ಹೇಳ್ಕೊಳ್ಳಿ. ಯಾಕೆ ಅಂದರೆ ಅದರಲ್ಲಿ ಎರಡು ರೀತಿ ಬರುತ್ತೆ, ಅದರಿಂದ ನಾನು ಅದನ್ನು ಇದಾದಿತ್ತು. ಇವಾಗ ಈ ಮಂತ್ರನ ಹೇಳ್ಕೊಳ್ಳಿ, ಓಂ ಕಾಮದೇವಾಯ ಅವ್ರ ಹೆಸ್ರನ್ನ ಹೇಳ್ಕೊಂಡು ಮಮ ವಶ್ಯಂ ಅಂಥೇಳಿ. ಆ ರೀತಿ ಆ ಮಂತ್ರ ಬೇಡ, ಅದು ಬೇರೆದಕ್ಕೆ ಹೇಳೋದು. ನಾನು ಇವಾಗ ಹೇಳದ್ನಲ್ಲ ಆ ಮಂತ್ರನ ಓಂ ಕಾಮದೇವಾಯ ಮಮ ವಶ್ಯಂ, ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸ್ರನ್ನ ಹೇಳ್ಕೊಂಡು ಮಮ ವಶ್ಯಂ ಅನ್ನಿ. ಇದು ಲಕ್ಷ್ಮಿ ಬೇಕಾಗಿದ್ದರೆ ಓಂ ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ಆ ಮಂತ್ರನ ಹೇಳ್ಬಿಟ್ಟು ಗಲ್ಲದ ಪೆಟ್ಟಿನಲ್ಲಿ ಇಟ್ಕೊಳ್ಳಿ. ಮತ್ತು ಇದರಿಂದ ನಿಮಗೆ ಭಾಳ ಹಲವಾರು ಕಾರ್ಯಗಳನ್ನ ಸಿದ್ಧಿ ಮಾಡ್ಬೋದು. ಇದು ಒಂದು ಅದ್ಭುತವಾದಂಥ ಮಂತ್ರ. ಅದರಿಂದ ನಿಮ್ಗೆ ಇವಾಗ ತಿಳಿಸ್ತಿದ್ದೀನಿ. ಇದು ಮಾಡಿಕೊಂಡು ನಿಮ್ಮ ಕಾರುಗಳನ್ನ ಸಾಧನೆ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.